ಅಯ್ಯೋ ಸುಮ್ಮನಿರಕ್ಕ ನಿಗಕ್ಕ, ಏನು ಆಯ್ತಾ ಸುಮ್ಕಿರು. ನೀನು ಹಿಂಗೆ ಗಾಬರಿ ಮಾಡ್ಕೊಂಡಿಯ ನೀನು? ಆಗಲಕ್ಕನ್ ಸಾವಿತ್ರಕ್ಕ, ಅಲ್ಲ ಮಗಿಗೆ ಹಿಂಗೆ ಜ್ವರ ಚಳಿ ಜ್ವರ ಬಂದವಲ್ಲ, ಯಾಕೆ ಬಂದ್ಬಿಟ್ಟು? ಅಲ್ಲ ಏನು ಎಲ್ಲೂ ಹೋಗಿಲ್ಲ ಏನೂ ಇಲ್ಲ, ಬಿಸಿ ಊಟ ಉಂಟಾಳೆ ಅಚ್ಚುಕಟ್ಟಾಗಿ, ಬಿಸಿ ನೀರು ಉಯ್ಕೊಂಡು ಅಚ್ಚುಕಟ್ಟಾಗಿ ಅವಳೆ, ಇದ್ದಕ್ಕಿದ್ದಂಗೆ ಜ್ವರ ಯಾಕಕ್ಕ ಬಂದವ ಹೆಣ್ಗೆ? ಅಯ್ಯೋ ಹೋಗು, ಅಲ್ಲ ಅಷ್ಟು ಬಾಂತನ ಮಾಡುತ್ತಾನೆ, ಅದು ಹಿಡ್ದಂಗೆ ಆಯ್ತಾ? ಅಯ್ಯೋ ಒಂದೇ ಸಮಿದ್ದದಕ್ಕ, ಒಂದೇ ಸಮಿದದ ಏನು ಕೊರೆ ಅಲ್ವಾ, ಸೀತಪಾತ ಇಟ್ಕೊಂಡಂಗೆ ಆಗಿರ್ತದೆ ಕನ್ ಸುಮ್ಕಿರಿ. ಆಬ್ರೆ ಬಡ ಏನೂ ಇಲ್ಲ, ಇಂಜೆಕ್ಷನ್ ಮಾಡಿಸ್ಕೊಂಡು ಕರ್ಕೊ ಬರ್ತಾರೆ. ಅಯ್ಯೋ ಅಚ್ಚುಕಟ್ಟಾಗಿ ಹಿಡಿಯಕ್ಕಿಲ್ಲ ಕನಕ, ಹಿಂಗೆ ಹುಷಾರ್ ಗಿಸಾರ್ ತಪ್ಪಿದ್ರೆ ಬಾಂತಿಗಳು ರೀ, ಬಾಂತನ ಅಚ್ಚುಕಟ್ಟಾಗಿ ಹಿಡಿಯಕ್ಕಿಲ್ಲ. ಅದೇನು ಬಾಂತನ ಮಾಡಿದಾರೋ ನಿಕ್ವ ಜನಗಳು, ತೊಡಗಲ್ಲ ನನ್ನ ಮಗ ಜಗಳ ಆಡ್ಕೊಂಡು ಕರ್ಕೊಂಡೋಗಿ ಇರ್ಸ್ಕೊಂಡವನೆ, ಆ ತಕ್ಕನಂಗೆ ನೋಡ್ಕೋಬೇಕು ತಾನೆ. ಏನೋ ತಂದಾಕ್ತಾನೆ ಸುಮ್ಕಿರವ, ಏನು ತಿನ್ನಕ್ಕೆ ಉಣ್ಣಕ್ಕೆ ಏನು ತೊಂದರೆ ಆಗಿಲ್ಲ. ಅಯ್ಯೋ ಅವನೇನೋ ತಂದಾಕ್ತಾನೆ ಗಂಡ್ಸು ಅಕ್ಕ, ಅಡುಗೆನೂ ಮಾಡಿಕನ ಹೆಂಗೋ ಬೀರ್ತೆಮ್ನು ನಮ್ಮ ಅಕ್ಕನ ಇರೋದಕ್ಕೆ ಹೆಂಗೋ ನನಗೆ ನೆಮ್ಮದಿ ಇಲ್ಲ ಅಂದಿದ್ರಂತೂ ತಲೆ ಕೆಟ್ಟದಂಗೆ ಆಗೋದು. ಅದಕ್ಕೆ ಅವ್ನು ಗಳು ಇರಕ್ಕೆ ಬಿಡಕ್ಕಿಲ್ಲ ಇಲ್ಲಿ. ಕಳಿಸ್ತೀನಿ ಹೋಗಿ ಹೋಗಿ ಅಂದ್ಬಿಟ್ಟು, ಇನ್ನು ಊಟಕ್ಕೂ ಲೆಕ್ಕ ಆಗ್ತಾನೆ ಅಂದ್ಬಿಟ್ಟು ಊಟ ಬಂದು ಮಾಡ್ಕೊಂಡೋಗಿ ಇಲ್ಲೇ ಅಂತೀನಿ ಕನಕ. ಸರಿಲ್ಲ ನನ್ನ ಮಗ, ನಮಗೆಲ್ಲವ ಸಾಮಾನು ಬರೀ ಒಂದು ವಾರ ಸಾಮಾನು ತಂದಾಕಿದ್ಕೆ ಬೇರೆ ಕರ್ಕೊಂಡು ಹೋದ ಇರ್ತೀಯ. ಆ ನನ್ನ ಮಗನ ಸಾಮಾನು ಇದ್ದ ನಾನು ಅಯ್ಯೋ ಸುಮ್ಕಿರು, ಸುಮ್ಮನೆ ಮಾತಾಡಿದ್ರೆ ನಾವೇ ಕೆಟ್ಟವರಾಯ್ತೀವಿ. ಅವ್ನ ಬುದ್ಧಿಗಳೆಲ್ಲ ನಮ್ಗೆ ಗೊತ್ತಿಲ್ವ ಅಂತೆ ಬುದ್ಧಿ ಕಲ್ತವನೆ ಅಂದ್ಬಿಟ್ಟು ಅದಕ್ಕೆ ಊಟಕ್ಕೂ ಲೆಕ್ಕ ಹಾಕೋನು ಅಂದ್ಬಿಟ್ಟು ಇಲ್ಲೇ ಊಟ ಮಾಡ್ಕೊಂಡು ಹೋಗ್ರಕ್ಕ ನೀವು ಅಂತ ಅಂದೀನಿ. ಮಾಡ್ಕೊ ಓದಾಳೇನಕ್ಕ ಸುಮ್ಕಿರಕ್ಕ, ಮಾಡ್ಕೊ ಓದಾಳೇನಕ್ಕನ. ಅವಳ ಮೇಲೆ ನಂಗೆ ನಂಬಿಕೆ ಇಲ್ಲ ಕನಕ, ನಂಬಿಕೆ ಇಲ್ಲ. ಏನಪ್ಪ ಅಂದ್ರೆ ನಮ್ಮನೆ ಜನವೇ ಸರಿ ಇಲ್ವಲ್ಲ, ಈ ನನ್ನ ಮಗ ಸರಿಯಾಗಿದ್ರೆ ಏನಾರು ಮಾಡ್ಬೋದಾಗಿತ್ತು, ಇವನೇ ಸರಿ ಇಲ್ವಲ್ಲ. ಓಹೋ ಕುಳ್ಳ ನನ್ನ ಮಗನೇ ಬರಲಿ.
ಅಜ್ಜಿ, ಮನೆ ತಾವು ಯಾರೂ ಇಲ್ಲ.
ಅಕ್ಕನ ಹಾಸ್ಪಿಟಲ್ ತಕ ಕರ್ಕೊ ಹೋಗ್ರಕ್ಕಲ್ಲ.
ಯಾಕಜ್ಜಿ, ಅಮ್ಮ ಬಿಸ್ನೀರು ಉದ್ಬಿಟ್ಟಿತ್ತಲ್ಲ ಅಕ್ಕ.
ಏನ ಏನಪ್ಪ?
ಅದೇ ಅವತ್ತು ಅಮ್ಮ ಅಕ್ಕನ್ಗೆ ಬಿಸ್ನೀರ ತುಡ ನೀರು ಉದ್ಬಿಟ್ಟಿತ್ತಲ್ಲ ಅಕ್ಕ.
ಏನ್ ಹಿಂಗಂದದು? ಏನಕ್ಕಂದನು? ಏನ್ದ ಮಗನೇ ಅದೇ ಸರಿಯಾಗಿ ಹೇಳು. ಏ
ಅಯ್ಯೋ ದದ್ರು ನೀವು, ಅವತ್ತು ಅಮ್ಮ ಬಿಸ್ನೀರ ತುಡ ನೀರು ಉದ್ಬಿಟ್ಟಿತ್ತಲ್ಲ, ಅವತ್ತು ಅಕ್ಕ ಅಳ್ತಿತ್ತಲ್ಲ, ತುಡ್ತದೆ ತುಡ್ತದೆ ಉರಿತದೆ ಮೈಯೆಲ್ಲ ಅಂದ್ಬಿಟ್ಟು ಅದಕ್ಕೆ ಹಾಸ್ಪಿಟ್ಲು ಕರ್ಕೊ ಹೋಗಿದಾರ ಅಂತ.
ಯಾವಾಗ ಯಾವಾಗಪ್ಪ ಬಿಸಿನೀರು ಊದಿದ್ದು? ಬರಲಿ ಬರ ಮಗ ಇಲ್ಲಿ. ಏನು ಏನಂಗೆ ಹೇಳಿಲ್ಲ, ಅದೇನ್ ಸರಿಯಾಗಿ ಹೇಳು.
ಅಯ್ಯೋ ಅಜ್ಜಿ, ಮತ್ತೆ ಅವತ್ತು ಅಮ್ಮ ಬಿಸ್ನೀರು ಉದ್ಬಿಟ್ಟಿತ್ತಲ್ಲ.
ಯಾರ್ಗೆ?
ಅಕ್ಕನ್ಗೆ, ತಿನ್ನು ಅಕ್ಕನ್ಗೆ ಬಿಸ್ನೀರು ಉದ್ಬಿಟ್ಟು ಅಕ್ಕ ಉರಿ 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 ಅಂತ ಅಳಿತಿತ್ತು, ಹೊಸಿ ಅಳ್ತಿತ್ತಿಲ್ಲ.
ಯಾವಾಗ?
ಅವತ್ತು.
ಓಹೋ ಹೋ, ಅದಕ್ಕೆಯ ನೋಡ್ ಸಾವಿತ್ರಕ್ಕ, ನೋಡಿ ಈ ಬುದ್ಧಿ ಕಲಿಬೋದ ಅವಳು? ಆ ಮಗಿಗೆ ಸುಡ ನೀರು ಉಯ್ಬೋದಕ್ಕ? ಹಿಂಗೆ ಯಾಕ ಬುದ್ಧಿ ಕಲಿಯೋದವಳು? ಅಲ್ಲ ಕನಕ, ಇವರು ತಾಯಕ್ಕನುವೆ ಜಯಕ್ಕನು ಅಲ್ಲೇ ಅವ್ರೆ, ಅವಳೆ ಯಾವಾಗ ನೀರು ಯಾಕೆ ಹೋಗಿದ್ಲು? ಅಯ್ಯೋ ಅವತ್ತು ಮನೆ ದಿವಸ ನೀರೊಲೆ ಗುಡಿ ಹಾಕ್ಬಿಟ್ಟು ಬಂದೀವಿ ಅನ್ಕೊಂಡು ಹಂಗ ಅನ್ಕೊಂಡು ಬಂದಿತ್ತು. ಕೆಂಪೇರವ್ವ ಬಂತ ಬತ್ತಾ ನೀರೊಲೆ ಗುಡಿ ಹಾಕ್ಬಿಟ್ಟು ಬಂದೀನಿ ಹೋಗ್ತೀನಿ ಅಂತ. ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಹೋಯ್ತು. ಹೋಗ್ಬಿಟ್ಟು ಆಮೇಲೆ ಆತನೇ ಊದ್ ಮನ್ಸವಳೆ ಅಂದ್ಬಿಟ್ಟು ಬತ್ತು. ಇವಳು ಈ ಕೆಲಸ ಮಾಡ್ಬೋದಾ ಮಾಡ್ಬೋದಾ ಸಾವಿತ್ರಕ್ಕ? ಅಕ್ಕ ಮಗಿನ ಮುಂದ್ಗಡೆ ಮೈಯನ್ನು ಮಾತಾಡ ಸುಮ್ಕಿರು. ಮಗ ಇಲ್ಲ ಕಾಸ ಹೋಗು ತಿಂಡಿ ತಕೊಂತೀನಿ ಹೋಗು.
ಹ್ಮ್, ಆಯ್ತು.
ನೋಡಕ್ಕ ತೊಡಗಲ್ ಮುಂಡೆ ಯಾವ ಥರ ಬುದ್ಧಿ ಕಲ್ತಿದ್ದಾಳು ಅಂದ್ಬಿಟ್ಟು ಲೋಪರ್ ಮುಂಡೆ. ಹಾಂ, ಸರಿ ಯಾಕಳು ಬುದ್ಧಿ ಕಲ್ತಿರೋದು? ಯಾಕಕ್ಕ ಬೆಣ್ಗೆ ನೀರ ಸುಡ ನೀರು ಯಾಕೆ ಹೋದ್ಲಿ ಇವಳು? ಹಾಂ, ಹೊಟ್ಟೆ ಊರಿಗೆ ಕರ್ಬುಲ್ತನಕ್ಕೆ ಮುನ್ಸೂನ್ಗೆ ಕರ್ಬುಲ್ತನ ಹೊಟ್ಟೆ ಉರಿ ಅಂದ್ರೆ ಒಳ್ಳೇದಕ್ಕ? ಹೊಟ್ಟೆ ಉ- ಉರಿ ಅಷ್ಟು ಹೊಟ್ಟೆ ಉರಿ ಒಳ್ಳೇದ ಹೇಳು? ಹಾಂ, ಇವತ್ತು ಆ ಮಕ್ಕಳು ತಪ್ಪು ಮಕ್ಕಳಂಗೆ ಆ ದರದ್ರು ಗುರ್ಸಟ್ಟಿ ಸರಿಯಾಗಿದ್ದಿದ್ರೆ ಇವತ್ತು ಮನೇಲೆ ಸರಿಯಾಗಿರೋದು. ಆ ಮುಂಡೆ ಎರಡು ಮಕ್ಕಳನ್ನು ಬಿಟ್ಬಿಟ್ಟು ಓಡೋದ್ಲು ಗುರ್ಸಟ್ಟಿ. ಅವಳು ಓದ್ಲ ಅಂದ್ಬಿಟ್ಟು ಈ ತೊಡಗಲ್ ಮುಂಡೆ ತಗೊಬಂದು ನನ್ನ ಮಗನಿಗೆ ಕಟ್ಟಿದ್ರೆ ಹಾಂ ನೋಡ್ಕತ್ತಿದ್ದಾಳೆ ಅವಳು. ನನಗೆ ಗೊತ್ತು ಕನಕ, ನನಗೆ ಗೊತ್ತು ಈ ಕೆಲಸ ಮಾಡೇ ಮಾಡ್ತಾಳೆ ಅಂತ. ಕರ್ಬುಲ್ ಮುಂಡೆ ಅದೇ ಅದೇನೋ ಅನ್ನಕ್ಕಿಲ್ವಾ, ಆ ಕರ್ಬುಲ್ ಬುದ್ಧಿಗೆ ಹೊಟ್ಟೆ ಉರಿಗೆ ಈ ಕೆಲಸ ಮಾಡಾಳಲ್ಲ. ಅದೇ ಕಾಕ ಸುಡ ನೀರು ಯಾಕೆ ಹೋಗಿದ್ಲು ಮಗಿಗೆ? ಹಾಂ, ಎಲ್ಲ ಸುಡ ನೀರಾದ್ರೆ ಸುಡ ನೀರನ್ನೇ ಊದಾಳೆ. ಅವತ್ತು ಅನ್ಕಡೆ ನಾನು ಅಯ್ಯೋ ನಾನು ಹೋಗೋದು ಕೂದ್ಬಿಟ್ಟಾಳೆ ಅನ್ಕೊಂಡು ಬಂದ್ರಲ್ಲ ಬಿತ್ತೇಮ, ಅವತ್ತೇ ನನ್ನ ಪತ್ತೆ ಆಯ್ತು ನನಗೆ. ಮಕ ಸಪ್ಪ ಮಾಡ್ಕೊಂಡು ಚಿಕ್ಕದ್ ಮಾಡ್ಕೊ ಬಂದರು. ನನಗೆ ಹೇಳಿಲ್ಲ, ನನ್ನ ಬಾಯಿ ಸರಿಲ್ಲ, ಇನ್ನು ಹೋಗಿ ಜಗ್ಗಿಗಳ ಮಾತಾಳೆ ಅಂದ್ಬಿಟ್ಟೇನೋ ಇಬ್ರು ಮಾತಾಡ್ಕೊಂಡು ಹೇಳಿಲ್ಲ. ಅಲ್ಲ ಕನಕ, ಇವ್ರು ಮಾಡ್ಬೇಕಾದ ಕೆಲಸಕ್ಕೆ ಅಮ್ಮ ನಮ್ಮ ಕೆಂಪಿಯರವ್ವ ಕೆಲಸ ಬಿಟ್ಕೊಂಡು ಇಲ್ಲಿಗೆ ಬಂದದ ಯಾಕೆ ಬಂದಿರೋದು? ಆ ಮಗಿನ ನೋಡ್ಕೋಬೇಕು, ಹೆಣ್ಣು ನೋಡ್ಕೋಬೇಕು ಅಂತ ಅಲ್ವಕ್ಕ? ಆ ಈ ಬುದ್ಧಿ ಯಾಕೆ ಕಲಿಯೋದು? ಆ ತೊಳಗಾಲ ನೋಡಿದ್ರೆ ಅವನು ಆ ಎತ್ತಿ ಮಾತು ಕಟ್ಕೊಂಡು ಆ ಸಾಮಾನು ಸರಂಜಿ ತರಬೇಕಾಯ್ತದೆ ಅನ್ಕೊಂಡು ನನ್ನ ಮಗ ಈ ಕೆಲಸ ಮಾಡಿದ್ನಲ್ಲ ಇವನು ಹೋಗಿ. ನಾವು ನೋಡ್ಕತಿತ್ತಿಲ್ವಕ್ಕ? ನಾವು ನೋಡ್ಕತಿತ್ತಿಲ್ವಾ? ಆ ನನ್ನ ಮಗ ಅವನು ಲೋಪರ್ ನನ್ನ ಮಗ ಅವ್ನು ಸರಿಯಾಗಿದ್ದಿದ್ರೆ ಅಲ್ಲ ಮನೇಲೆ ಸರಿಯಾಗಿರೋದು. ಕರ್ಬುಲ್ ನನ್ನ ಮಗ ಏನು ಉಣ್ಬಾರ್ದು ಉಣ್ಕತ್ತಿದ್ವಾ, ತರ್ಬಾರ್ದು ತತ್ತಿದ್ನ? ಅವತ್ತಿನ ಖರ್ಚು ಆಗಿಲ್ವ ಹಂಗಾರೆ? ಖರ್ಚು ಆಗಿಲ್ವಕ್ಕ ಸೈತ್ರಕ್ಕೆ ಹೇಳ್ತೀಯಲ್ಲ ನೀನು? ಆ ಹೆಣ್ಣಿನ ಮೈಯ ಬೇಯಿಸಿ ಮಡಗಿದಾಳೆ ಹೆಂಗೋ, ಏನಾಗಿರೋದು ಏನು ಕಂತೆಯೋ. ಆ ನನಗೆ ಹೇಳಿದ್ರೆ ಇವರು ಇನ್ನು ಜಾಗೆಗಳು ಕೊಟ್ಟೋಯ್ತೀನಿ ಅಂದ್ಬಿಟ್ಟು ನಮ್ಮ ಅಕ್ಕನೂ ಹೇಳಿಲ್ಲ, ಬಿಕ್ಕೆಮ್ಮನು ಹೇಳಿಲ್ವಲ್ಲ. ಈ ಕೆಲಸ ಮಾಡ್ಬೋದು ಅವಳು? ಹಾಂ, ಅವಳು ಕಳ್ಸುಡ ಹೆಣ್ಣು ಹೆಂಗ್ಸಲ್ವಕ್ಕ ಅವಳು? ಅವಳು ಮುನ್ಸತ್ವ ಇಲ್ವಕ್ಕ? ಅವಳು ತಾಯಿ ಅಲ್ವಕ್ಕ? ಅವಳು ಮಗಿನೆತ್ತಿಲ್ವಕ್ಕ? ಈ ಕೆಲಸ ಬಕ್ಕ ಮಾಡೋದು ಲೋಪರ್ ಗುಸಟ್ಟಿ ಉಗಿದಿದ್ದು ಸುಮ್ಕಿರು. ನಾನು ನೋಡಿ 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 ಸಾಕಾಗದೆ ಕರ್ಕೊ ಬರ್ತೀನಿ ಕನಕ ಮಗಿನ. ಇರ್ಸಕ್ಕಿಲ್ಲ ಅಲ್ಲಿ ಇರ್ಬೇಕು ಅವಳೇ. ಆ ಅವಳನ್ನು ಕರ್ಕೊಬರಕಿಲ್ಲ, ಆ ನನ್ನ ಮಗನೂ ಕರ್ಕೊಬರಕಿಲ್ಲ. ಅವೆಣ್ಣ ಕರ್ಕೊ ಬಂದಿರ್ಸ್ಕೊತೀನಿ. ಅದೇನಾದದು ಆಗ್ಲಿ ಕನಕ, ನಾನು ಇನ್ನು ಕಳ್ಸಕ್ಲ ಕನಕ ಅವೆಣ್ಣ. ಆ ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲಕ್ಕ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲು ಲೋಪರ್ ಗುಸಟ್ಟಿ ಇವಳು. ಆ ಮಗಿಗೆ ಬಿಸಿನೀರು ಉಯ್ಬೇಕು ಅನ್ನೋದೇನಿತ್ತು? ನನಗೆ ಅವತ್ತೇ ಅನುಮಾನ ಬಂತು. ಇಬ್ಬರು ಸಪ್ಕಿದ್ರು, ಇದು ಯಾಕೆ ಹಿಂಗೆ ಸಪ್ಕಿದರು ಹಂಗೂ ಕೇಳಿದೆ, ಯಾಕೆ ಸಪ್ಕಿದ್ರಿ ಏನಾರೇ ಅಂಗಿಂದ್ರ ಏನು ಯಾಕೆ ಅಂದ್ಬಿಟ್ಟು ಅವತ್ತಿಂದ ಹೇಳಿನಿ, ನೀವು ಅಲ್ಲಿ ಊಟ ಮಾಡಬೇಡಿ, ನೀವು ನೀವು ಇಲ್ಲೇ ಬಂದು ಊಟ ಮಾಡಿ ಅಂದ್ಬಿಟ್ಟು ಇಲ್ಲೇ ಕೆಂಪಿನೂ ರಶ್ಮಿ ಇಬ್ಬರು ಸೇರ್ಕೊಂಡು ಅಡುಗೆ ಮಾಡ್ತಾರೆ, ಆ ಇಲ್ಲೇ ಊಟ ಮಾಡೋದು ಕನಕ, ಅಲ್ಲಿ ಊಟನೂ ಮಾಡಬೇಡಿ ಅಂದೆ ನಾನು. ಸರಿ ಇಲ್ಲ, ಅವರು ಸಣ್ಣ ಎತ್ತಿ ಮುಂಡೆವು, ಸಣ್ಣ ಬುದ್ಧಿ, ಆಮೇಲೆ ಸಣ್ಣದಾಗಿ ಲೆಕ್ಕ ಹಾಕ್ತಾರೆ ಅವರು, ಉಂಡಿದ್ದು ತಿಂದಿದ್ದು ಯಾರನ್ನ ಎತ್ತಾಡ್ತಾರೆ ಅಂದ್ಬಿಟ್ಟು ಬೇಡ ನೀವು ನೀವು ಅಲ್ಲಿ ಉಣ್ಣಕ್ಕೆ ಹೋಗ್ಬೇಡಿ, ಹೋಗಿ ಮನೆ ಕಳಿಬೇಕಾದ್ರೆ ವೆಣ್ಣು ಜೊತೆ ಎದ್ದು ಒತ್ತರದ್ದು ಬಂದು ನಾಷ್ಟ ಮಾಡ್ಕೊಂಡೋಗಿ ಮಧ್ಯಾಹ್ನಕ್ಕೆ ಊಟ ಮಾಡಿ ರಾತ್ರಿ ಊಟ ಮಾಡಿ ಅಂದ್ಬಿಟ್ಟು ನನಗೆ ಹೇಳಿನಿ. ಒತ್ತರ ತೊಂಡ್ರೆ ಮಧ್ಯಾಹ್ನ ಉಣ್ಣಕ್ಕೆಲ್ಲ ನ್ಯಾಯವಾಗಿ ಅದು ಉಣ್ಣೋದು ಬೇಡ ಅಂತ ಅಂದೀವಿ ಯಾಕೆ? ಆ ಇವಳು ಈ ಬುದ್ಧಿಯ ಕಲಿಬೋದ ಸಾವಿತ್ರಕ್ಕ ಹೇಳ್ತೀಯ ನೀನು? ಈ ಬುದ್ಧಿಯ ಕಲಿಬೋದ ಹೇಳು ತೊಡಗಲ್ ಮುಂಡೆ. ನನಗೆ ಏನು ಹೊತ್ತಿ ಬೇಯ್ತದೆ ಬೇಡ ಅಂದ ಕಣವ ನನ್ನ ಮಗ ಅವ್ನು ಗೋವಿಂದ ಬೇಡ, ನನಗೆ ಯಾವ ಮದುವೆನೂ ಬೇಡ, ಒಬ್ಳಿಂದ ನಾನು ಒಬ್ಳು ಕಟ್ಕೊಂಡು ಅನ್ಬೋಸಿರೋ ಸಾಕು ಅಜ್ಜಿ, ಯಾವ ಮದುವೆ ಸವಾಸ ಬೇಡ, ಎತ್ತನೇ ಬೇಡ ಅಂದ. ಹಾಳ ತೊಡಗಲ್ ಮುಂಡೆ ನಾನೇ ಸುಮ್ಮನೆ ಇರ್ದಾನೆ ಹೋಗ್ಬಿಟ್ಟು ತಂದೆ ಕಟ್ಬಿಟ್ಟು ಇವತ್ತು ಆ ಮಕ್ಕಳನ್ನ ನರ್ಕ ಅನ್ಬೋಸಂಗೆ ಮಾಡೀನಿ ಕನಕ. ನನ್ನಿಂದನೇ ಕನಕ ಅದ್ಗೆಟ್ಟೋಗಿದ್ದು, ನನ್ನಿಂದ ಅದ್ಗೆಟ್ಟೋಯ್ತು ಅಲ್ವಕ್ಕ, ನಾನೇ ಹೋಗಿ ಕರ್ಕೊಬತ್ತೀನಿ ಕನಕ. ಅಕ್ಕ ಸುಮ್ಮನಿರು, ಅದೇನೋ ಅನ್ನಕ್ಕಿಲ್ವ ಮಕ್ಳು ಮಾತು ಒಕ್ಳೋಯ್ತು ಅಂತ, ಹಾಗೆ ಮಕ್ಳು ಮಾತಿಗೆ ಅದೇನೋ ನಿಜನೇ ಹೇಳ್ತಿದ್ದು ಸುಮ್ಮನೆ ಹಂಗಂತಿದ್ದು. ಸುಮ್ಮನಿರು, ಏನು ನೀನು ಸತ್ಯ ಸತ್ಯತೆ ಗೊತ್ತಿಲ್ದಾನೆ ಮಾತಾಡ್ಬೇಡಕ್ಕ.
ಬತ್ತೆ ಕೇಳ್ಕೊ ಜಯಕ್ಕನುವೆ ತಾಯಕ್ಕನುವೆ, ಆಮೇಲೆ ಮುಂದೆ ಮಾತು. ಸುಮ್ಮನೆ ಏಕ್ ತುಂಬೋಗಿ ನೀನು ಬಾಯಿ ಸರಿಲ್ಲ ನೀನು, ನೀನು ಜಗಳಕ್ಕೆ ಬೀಳ್ಬೇಡ ನೀನು. ಕೇಳ್ಕೊಂಡು ಆಮೇಲೆ ಬೇಕಾದ್ರೆ ನೀನು ಮಾತಾಡಕ ನೀನು. ಓ ನೀನು ಸುಮ್ಮನೆ ನೀನು ಆ ಮಗಿನ ಮಾತು ಕಟ್ಕೊಂಡು ಮಕ್ಳಿಗೇನು ಗೊತ್ತಾಕ, ಏನು ಗೊತ್ತು ಆಮೇಲೆ ವೈದ್ಯನಿಗೆ ಅವ್ರೇನಾದ್ರು ಮಾತಾಡ್ಕೊತಿರೋ ಇದೇನು ನೀನು ಕೇಳಿಸ್ಕೊಂಬಂದು ಹೇಳ್ತಾ ಇರೋದು ಕಂಡಿದೀಯಾ? ಆಮೇಲೆ ವೇದ ಸುಮ್ಮನೆ ಹೆಂಗಂದದೆ ಅಂದಾಗ ನೀನು ಚಿಕ್ಕೊಳದಿಯಾ, ಮೊದಲು ನಿಜ ತಿಳ್ಕೊಂಡು ಆಮೇಲೆ ನೀನು ಮಾತಾಡೋದು ಕಲಿ. ನೀನು ಸುಮ್ಮನೆ ನೀನು ದುಡ್ಕಕ್ಕೆ ಹೋಗ್ಬೇಡಕ ನಿಂಗಕ್ಕ. ನೀನು ನೀನು ಸುಮ್ಮನೆ ನೀನು ಒಳ್ಳೇದು ಮಾಡಕ್ಕೆ ಹೋದ್ರು ಕೆಟ್ಟದಾಗೆ ಕಾಣ್ತದೆ ಅವ್ರ ಕಣ್ಣಿಗೆ. ಅದಕ್ಕೆ ನಮ್ಮ ಅಜ್ಜಿ ಹಿಂಗೆ ಆಡ್ತಾಳೆ ಅಂತ ಯಾಕೆ ಅನ್ಸ್ಕೊಂಡಿಯ ನೀನು? ಸುಮ್ಮನಿರು ನೀನು. ಅವನು ನಿಮ್ಮ ಗೋವಿಂದ ಮಾಡ್ತಿದ್ದಿಲ್ಲ ನೀವು, ಪಾಪ ನಾನು ಅನ್ಕೊಟ್ಟು ಉದ್ದಿನ ಕಾಳು ಕೊಟ್ಟು ಕಳ್ಸಿದ್ರಿ, ಅಷ್ಟು ಪ್ರೀತಿ ಮಾಡ್ತೀರಿ, ಅವ್ನಿಗೇನು ಅರ್ಥ ಆಯ್ಕಿಲ್ವಕ್ಕ? ಅವಳು ಮಾತು ಕಟ್ಕೊಂಡು ಕಟ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ಇವನು ಈ ಥರ ಆಡ್ತಾವನ ಸರಿ ಏನು ಗೋವಿಂದ? ಅವನಿಗೆ ಸರಿ ಅನ್ಸ್ಬೇಕು ಅವಳು ಬುದ್ಧಿ ಕನಕ. ನನಗೂ ಸರಿ ಅನ್ಸಕ್ಕಿಲ್ಲ. ಹೋದ್ರು ಯಾಕ ಅವನು ಟೀ ಕಾಯಿಸು ಕಾಫಿ ಕಾಯಿಸು ಸಾವಿತ್ರ ಜೊತೆ ಅಂತಾನೆ ಕನಕ ಇರೋದು ಮಾತಾಡಬೇಕು ಬೇಡ ಅಂತ ಅನ್ನಕ್ಕಿಲ್ಲ. ಅವ್ನು ಯಾವತ್ತೂ ಉಣ್ಣ ಊಟ ಊಟ ಮಾಡಜ್ಜಿ ಕಾಫಿ ಕೊಡಜ್ಜಿ ಅಂತ ಅವತ್ತೇ ಯಾವತ್ತು ಹೆಂಗೆ ಪ್ರೀತಿ ಮಾಡ್ತೀನಿ ಇವತ್ತಿಗೂ ಹಂಗೆ ಮಾಡ್ತಾನೆ. ಇವಳಂತೂ ಅಕ್ಕ ಎಷ್ಟೇ ಹೇಳಿ ಹತ್ತು ಸತಿ ಹೇಳ್ತಾನೆ ನಾನು, ಕಾಫಿ ಕಾಯಿಸ್ಕೊಡು ಕಾಫಿ ಕಾಯಿಸ್ಕೊಡು ಅಂತ. ಒಳಗಿಂದ ಈಚೆ ಬರೋಕಿಲ್ಲ, ಒಳಗಿಂದ ಈಚೆ ಬರೋಕಿಲ್ಲ ಕನಕ ಅಂತ ಸಣ್ಣ ಎತ್ತಿ ಬುದ್ಧಿ. ಏನೋ ಒಂದು ಒಂದು ಲೋಟ ಗಲಾಸು ಕಾಫಿ ಕೊಟ್ಬಿಟ್ರೇನು ಸಮದೋದಳ, ಆ ಥರ ಸಣ್ಣ ಬುದ್ಧಿ ಕಲಿತೀವಿ ಅಂತ ಕಲ್ತಾರ ನಿಂಗಕ್ಕ ಹೇಳ್ತೀಯಲ್ಲ ನೀನು. ಅಯ್ಯೋ ಅವಳು ಅವಳು ಎಂಥ ಮಂತ್ರಿ ಅಂತ ನಿಂಗೆ ಇನ್ನೂ ಗೊತ್ತಿಲ್ಲಕ್ಕ. ಅವಳು ಎಂಥವಳು ಅಂತ ನಂಗೆ ಚೆನ್ನಾಗಿ ಗೊತ್ತು. ಸುಮ್ಕಿರಿಗ ಬರಲಿ ಬರಲಿ ಅಕ್ಕನುವೆ ಬಿ ಕ್ಯಾಮ್ನು ಬರಲಿ, ಕೂತ್ಕೊಂಡು ಕೇಳ್ಬಿಟ್ಟು ಆಮೇಲೆ ಇರೋದು ಮಾತು ಒಳಗೆ ಮಾತಿನ ಗಾಳಿ ಗರವನ್ನು ತೆಗೆದ್ಬಿಟ್ಟು ಅವೇನು ಕರ್ಕೊ ಬರ್ತೀನಿ. ಅವೇನಿಗೆ ನಾವು ಮಾಡಬೇಡ್ದ ಮಟ್ಟಬೇಡ್ದ, ನಾನು ಜವಾಬ್ದಾರಿ ತಗೊಂಡು ನಾನು ಮದುವೆ ಮಾಡಿದ್ದು ಕನಕ. ಅವಳನ್ನ ಮದುವೆ ಮಾಡ್ಕೊಳಕ್ಕೆ ಮುಂದಾಗೆ ಹೇಳ್ತೀವಿ ನಾವು, ಹಿಂಗೆ ಎರಡು ಮಕ್ಕಳವೆ ಅವ್ನು ನೋಡ್ಕೊಳ್ಳೇಬೇಕು ಕಣವ ಅಂತ. ಹ್ಞೂ ಹ್ಞೂ ಅಂತ ಕೋಲೆ ಬಸವನ ತಲೆ ಹಾಸ್ಬಿಟ್ಟು ಈಗ ಹಿಂಗೆ ಆಡ್ತಾಳಲ್ಲ ಸರಿಯಾ ಇವಳು? ಮಾಡ್ತೀನಿ ಮಗ ಸುಳ್ಳು ಹೇಳ್ಬಿಟ್ಟದ ಸುಲಭಾಗಿ ಹೆಂಗೆ ಹೇಳ್ತು ನೋಡು, ಬಿಸಿನೀರ ಚೆಲ್ಬಿಡ್ತು ಅಮ್ಮ ಮುಗಿದ್ಬಿಡ್ತು ಅಂತ ಹೇಳಿರ್ಬೇಕ ನಿನ್ ಮುಂದ್ಗಡೆ. ಸುಮ್ಮನೆ ಹೇಳ್ಬೇಕ ಮಕ್ಕಳು ಮಕ್ಳು ಬೈ ಸುಳ್ಳು ಬಂದದ ನೋಡ. ಸುಮ್ಕಿರು ಬರ್ಲಿ ಬರ್ಲಿ ಸುಮ್ಕಿರಕ ಕೇಳುವೆ, ಕುತ್ಕೊಂಡು ಕೇಳ್ಬಿಟ್ಟು ಮಾತುಕತೆ ತಾನೆ ಈಗೇನು. ಆಮೇಲಿಂದ ಅದೇನು ಮಾತಾಡಿ ಸುಮ್ಕಿರು, ಸುಮ್ಮನೆ ಏಕ್ ತುಂಬ ದುಡ್ಕಕ್ಕೆ ಹೋಗ್ಬೇಡ ನೀನು. ಅದು ಯಾಕೆ ಸುಮ್ಮನೆ ಕೆಟ್ಟದು ಅನ್ಸ್ಕೊಂಡಿಯಾಕ? ನೀನು ಎಷ್ಟೇ ಒಳ್ಳೇದು ಮಾಡಕ್ಕೆ ಹೋದ್ರು ಬರೀ ಕೆಟ್ಟದಾಗಿ ನೋಡ್ತಾರೆ, ಸುಮ್ಮನೆ ಇರಕ ನೀನು. ಬರ್ಲಿ ಬರ್ಲಿ ಅವ್ರ ರೋಸಿ ಮನೆಗೆ, ಅಲ್ಲಿಗಂಟೆ ಯಾಕೆ ಸುಮ್ಮನೆ ಮಾತು ಬರೀ ಮಾತು, ಆಮೇಲೆ ಬಿಡ್ತೀನಿ ಗಾಳಿಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.